ಇವತ್ತು IPL final ಪಂದ್ಯ ಆರ್ಸಿಬಿ ವರ್ಸಸ್ ಪಂಜಾಬ್ ಕಿಂಗ್ಸ್ ನಡುವೆ ರಣರೋಚಕ ಸಮರ ನಡೀಲಿಕ್ಕಿದೆ. ಆರ್ಸಿಬಿ ಗೆಲುವಿಗಾಗಿ ಎಲ್ಲೆಲ್ಲೂ ಕೂಡ ಪೂಜೆ ಪುನಸ್ಕಾರ ಪ್ರಾರ್ಥನೆ ಜೋರಾಗಿದೆ. ಆರ್ಸಿಬಿಗೆ ಯುವಕ ಯುವತಿಯರು ವಿಶ್ ಮಾಡ್ತಾ ಇದ್ದಾರೆ. ಮೈಸೂರಿನ ಮಾನಸ ಗಂಗೋತ್ರಿ ವಿದ್ಯಾರ್ಥಿಗಳು ವಿಶ್ ಮಾಡಿದ್ದಾರೆ. ಆರ್ಸಿಬಿ ಗೆದ್ದು ಬರಲಿ, ಈ ಸಲ ಕಪ್ ನಮ್ದೇ ಅಂತ ಘೋಷಣೆ ಕೂಗ್ತಾ ಇದ್ದಾರೆ.
ಆರ್ಸಿಬಿ ಕಪ್ ಗೆಲ್ಲೋದಕ್ಕೆ ಇನ್ನೊಂದು ಹೆಜ್ಜೆ ಮಾತ್ರ ಬಾಕಿ ಉಳಿದಿದೆ. ಇವತ್ತು ಪಂಜಾಬ್ ವಿರುದ್ಧವಾಗಿ ಫೈನಲ್ ಪಂದ್ಯ ಆಡ್ತಾ ಇದೆ. ಮೈಸೂರಿನಲ್ಲಿ ಸಾಕಷ್ಟು ಜೋಶ್ ಕೂಡ ಹೆಚ್ಚಾಗ್ತಾ ಇದೆ. ಆರ್ಸಿಬಿ ಗೆಲ್ಲೇಬೇಕು ಅಂತೇಳಿ ಅಭಿಮಾನಿಗಳೆಲ್ಲರೂ ಕೂಡ ಸಾಕಷ್ಟು ಜೋಶ್ನಲ್ಲಿದ್ದಾರೆ. ನಾನು ಇವತ್ತು ಮೈಸೂರಿನ ಏನೋ ಯೂನಿವರ್ಸಿಟಿಯ ಗ್ರೌಂಡ್ ನ ಮುಂಭಾಗದಲ್ಲಿದ್ದೇನೆ. ಎಲ್ಲರೂ ಕೂಡ ಸಾಕಷ್ಟು ಆರ್ ಸಿ ಬಿಗೆ ಜೋಶ್ ಗೆಲ್ಲು ಈಗಾಗಲೇ ಏನು ಆರ್ ಸಿ ಬಿ ಕಪ್ ಎಲ್ಲ ಗೆಲ್ಲಬೇಕು ಅಂತ ಎಲ್ಲರೂ ಕೂಡ ಚೇರಪ್ ಅನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಅವರೇ ಆದಂತಹ ಉತ್ಸಾಹದಲ್ಲಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಬಾರಿ ಕಪ್ ನಮ್ದೇ ಅನ್ನುವಂತಹ ಸೆಲೆಬ್ರೇಷನ್ ಮೂಡಲ್ಲಿರುವಂತದ್ದು. ಸೊ ಈಗ ನಮ್ ಜೊತೆ ಮಾತಾಡೋದಕ್ಕೆ ಅಭಿಮಾನಿಗಳವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಇವತ್ತು ಕಪ್ ಇವತ್ತು ಮ್ಯಾಚ್ ಇದೆ, ಎಷ್ಟು ನಿರೀಕ್ಷೆ ಇದೆ?
ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ, ಸ್ಪೆಷಲಿ ವಿರಾಟ್ ಅವ್ರ ಕಡೆಯಿಂದ. ನೋಡೋಣ ಏನಾಗುತ್ತೆ ಮ್ಯಾಚ್.
ವಿರಾಟ್ ಕೊಹ್ಲಿ ಎಷ್ಟು ಹೊಡಿಬೋದು ಅಂತ ನೋಡಿದ್ರಿ ಇವತ್ತು ಅಂತ?
ಏನು ಗೆಸ್ ಮಾಡಲ್ಲ ಸರ್, ಗೆಸ್ ಮಾಡಿದೆಲ್ಲ ಉಲ್ಟಾ ಆಗ್ಬಿಡುತ್ತೆ. ಅದಕ್ಕೆ ಏನು ಈ ಸರಿ ಗೆಸ್ ಮಾಡಲ್ಲ, ಗೆದ್ದ ಮೇಲೆ ಎಲ್ಲ ಮಾತಾಡೋಣ.
ಮೇಡಮ್, ನೀವೇನ್ ಹೇಳ್ತೀರಾ ನೀವೇನ್ ಹೇಳ್ತೀರಾ ಮೇಡಮ್?
ಈ ಸಲ ಕಪ್ ನಮ್ದೇ ಸರ್, ಅಷ್ಟೇ ಸರ್.
ಎಕ್ಸ್ಪೆಕ್ಟೇಷನ್ ಬೌಲಿಂಗ್ ಅಲ್ಲಿ ಹೇಜಲ್ವುಡ್ ಹೇಜಲ್ವುಡ್ ಮೂರು ವಿಕೆಟ್ ಎತ್ತೇ ಎತ್ತಾರೆ ಅಂತ ಗೊತ್ತಿದೆ. ಮತ್ತೆ ವಿರಾಟ್ ಕೊಹ್ಲಿ ಈ ಸಲ ಚೇಸ್ ಮಾಡೇ ಮಾಡ್ತಾರೆ. ಅವರು ಚೇಸ್ ಮಾಸ್ಟರ್ ಅಂತ ಅನ್ಸ್ಕೊಂಡು ಹದಿನೆಂಟನೇ ವರ್ಷ ಹದಿನೆಂಟನೇ ತಾರೀಕು ಅಂತ ಹೇಳಲ್ಲ, ಮೂರನೇ ತಾರೀಕು ಮೂರನೇ ತಾರೀಕು ಗೆದ್ದೇ ಗೆಲ್ತೀವಿ. ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು.
ಸರ್, ನೀವೇನ್ ಹೇಳ್ತೀರಾ ನೀವೇನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸರ್, ಏನು ಎಕ್ಸ್ಪೆಕ್ಟೇಷನ್ ಮಡಿಕೊಳಂಗಿಲ್ಲ, ಎಲ್ಲ ಮ್ಯಾಚ್ ಮುಗಿದ್ಮೇಲೆ ಹೇಳ್ತೀವಿ ಸರ್. ಗೆದ್ದಿ ಗೆದ್ದಿ ಹೇಳ್ತೀವಿ ಸರ್, ಈಗಲ್ಲ ಗೆದ್ದೆ ಹೇಳ್ತೀವಿ.
ಪ್ಲೇಯರ್ಸ್ ಎಲ್ಲರೂ ಕೂಡ ಸಾಕಷ್ಟು ಹುಮ್ಮಸ್ಸಲ್ಲಿದ್ದಾರೆ ಸರ್. ಯಾರ ಮೇಲೆ ಹೆಚ್ಚು ನಿರೀಕ್ಷೆ ಇದೆ ಸರ್?
ಈಗ ಹೇಗೆ ಅಂತ ಹೇಳಕ್ಕಾಗಲ್ಲ. ನಮ್ಮ ಹತ್ರ ಎರಡು ಮಿಸ್ಟ್ರಿ ಸ್ಪಿನ್ನರ್ಸ್ ಗಳಿದ್ದಾರೆ. ಅವರು ಕೃಣಾಲ್ ಪಾಂಡ್ಯ ಆಗಿರ್ಬೋದು, ಸುಯಶ್ ಶರ್ಮಾ ಆಗಿರ್ಬೋದು, ಯಾವುದೇ ಒಂದು ಹಂತದಲ್ಲಿ ಬೇಕಿದ್ರೆ ವಿಕೆಟ್ ನ ತೆಗಿಬಹುದು. ಹಾಗಾಗಿ ನಮ್ಮ ವಿರಾಟ್ ಕೊಹ್ಲಿ ಮೇಲೆ ಅತಿಯಾದ ಭರವಸೆ ಇದೆ. ವಿರಾಟ್ ಕೊಹ್ಲಿ ಆಗಿರ್ಬೋದು, ಹಾಗೆ ನಮ್ಮ ಯಂಗ್ ಕ್ಯಾಪ್ಟನ್ ರಜತ್ ಪತಿದಾರಿಂದ ಬೌಲಿಂಗ್ ಬದಲಾವಣೆಗಳಲ್ಲಿ ಪಂದ್ಯದ ಗೆಲುವನ್ನು ನಿರೀಕ್ಷೋಣ. ವಿರಾಟ್ ಕೊಹ್ಲಿ the leader ಅಲ್ಲಿ ನಿಂತಿದ್ದಾರೆ. ಏನ್ ಮಾತಾಡ್ತಾರೆ ನೋಡೋಣ. ಪಂದ್ಯನ ಗೆದ್ದು ಎಲ್ಲರೂ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋಣ.
ಇದಿಷ್ಟು ಆ ಇಲ್ಲಿನ ಯುವಕರು ಕೂಡ ಸಾಕಷ್ಟು ಹುಮ್ಮಸ್ಸಲ್ಲಿದ್ದಾರೆ. ಇವತ್ತು ಕಪ್ ನಾವು ಗೆದ್ದೆ ಗೆಲ್ತೀವಿ ಅನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡೋಲಿ, Republic Kannada, ಮೈಸೂರು.
ಇವತ್ತು IPL final ಪಂದ್ಯ ಆರ್ಸಿಬಿ ವರ್ಸಸ್ ಪಂಜಾಬ್ ಕಿಂಗ್ಸ್ ನಡುವೆ ರಣರೋಚಕ ಸಮರ ನಡೀಲಿಕ್ಕಿದೆ. ಆರ್ಸಿಬಿ ಗೆಲುವಿಗಾಗಿ ಎಲ್ಲೆಲ್ಲೂ ಕೂಡ ಪೂಜೆ ಪುನಸ್ಕಾರ ಪ್ರಾರ್ಥನೆ ಜೋರಾಗಿದೆ. ಆರ್ಸಿಬಿಗೆ ಯುವಕ ಯುವತಿಯರು ವಿಶ್ ಮಾಡ್ತಾ ಇದ್ದಾರೆ. ಮೈಸೂರಿನ ಮಾನಸ ಗಂಗೋತ್ರಿ ವಿದ್ಯಾರ್ಥಿಗಳು ವಿಶ್ ಮಾಡಿದ್ದಾರೆ. ಆರ್ಸಿಬಿ ಗೆದ್ದು ಬರಲಿ, ಈ ಸಲ ಕಪ್ ನಮ್ದೇ ಅಂತ ಘೋಷಣೆ ಕೂಗ್ತಾ ಇದ್ದಾರೆ.
R C B cup ಗೆಲ್ಲೋದಕ್ಕೆ ಇನ್ನೊಂದು ಹೆಜ್ಜೆ ಮಾತ್ರ ಬಾಕಿ ಉಳಿದಿದೆ. ಇವತ್ತು ಪಂಜಾಬ್ ವಿರುದ್ಧವಾಗಿ ಫೈನಲ್ ಪಂದ್ಯ ಆಡ್ತಾ ಇದೆ. ಮೈಸೂರಿನಲ್ಲಿ ಸಾಕಷ್ಟು ಜೋಶ್ ಕೂಡ ಹೆಚ್ಚಾಗ್ತಾ ಇದೆ. ಆರ್ ಸಿ ಬಿ ಗೆಲ್ಲೇಬೇಕು ಅಂತೇಳಿ ಅಭಿಮಾನಿಗಳೆಲ್ಲರೂ ಕೂಡ ಸಾಕಷ್ಟು ಜೋಶ್ನಲ್ಲಿದ್ದಾರೆ. ನಾನು ಇವತ್ತು ಮೈಸೂರಿನ ಏನೋ ಯೂನಿವರ್ಸಿಟಿಯ ಗ್ರೌಂಡ್ ನ ಮುಂಭಾಗದಲ್ಲಿ ಇದ್ದೀನಿ. ಎಲ್ಲರೂ ಕೂಡ ಸಾಕಷ್ಟು ಆರ್ ಸಿ ಬಿಗೆ ಜೋಶ್ ಗೆಲ್ಲು ಈಗಾಗಲೇ ಏನು ಆರ್ ಸಿ ಬಿ ಕಪ್ ಎಲ್ಲ ಗೆಲ್ಲಬೇಕು ಅಂತ ಎಲ್ಲರೂ ಕೂಡ ಚೇರಪ್ ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಅವರೇ ಆದಂತಹ ಉತ್ಸಾಹದಲ್ಲಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಬಾರಿ ಕಪ್ ನಮ್ದೇ ಅನ್ನುವಂತಹ ಸೆಲೆಬ್ರೇಷನ್ ಮೂಡಲ್ಲಿರುವಂತದ್ದು. ಸೊ ಈಗ ನಮ್ಮ ಜೊತೆ ಮಾತಾಡೋದಕ್ಕೆ ಅಭಿಮಾನಿಗಳವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಇವತ್ತು ಕಪ್ ಇವತ್ತು ಮ್ಯಾಚ್ ಇದೆ, ಎಷ್ಟು ನಿರೀಕ್ಷೆ ಇದೆ?
ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ, ಸ್ಪೆಷಲಿ ವಿರಾಟ್ ಅವ್ರ ಕಡೆಯಿಂದ. ನೋಡೋಣ ಏನಾಗುತ್ತೆ ಮ್ಯಾಚ್.
ವಿರಾಟ್ ಕೊಹ್ಲಿ ಎಷ್ಟು ಹೊಡಿಬೋದು ಅಂದ್ಕೊಂಡಿದ್ದೀರಿ ಇವತ್ತು ಅಂತ?
ಏನು ಗೆಸ್ ಮಾಡಲ್ಲ ಸರ್, ಗೆಸ್ ಮಾಡಿದೆಲ್ಲ ಉಲ್ಟಾ ಆಗ್ಬಿಡುತ್ತೆ. ಅದಕ್ಕೆ ಏನು ಈ ಸರಿ ಗೆಸ್ ಮಾಡಲ್ಲ, ಗೆದ್ದ ಮೇಲೆ ಎಲ್ಲ ಮಾತಾಡೋಣ.
ಮೇಡಮ್, ನೀವೇನ್ ಹೇಳ್ತೀರಾ ನೀವೇನ್ ಹೇಳ್ತೀರಾ ಮೇಡಮ್?
ಈ ಸಲ ಕಪ್ ನಮ್ದೇ ಸರ್, ಅಷ್ಟೇ ಸರ್.
ಎಕ್ಸ್ಪೆಕ್ಟೇಷನ್ ಬೌಲಿಂಗ್ ಅಲ್ಲಿ ಹೇಜಲ್ವುಡ್ ಹೇಜಲ್ವುಡ್ ಮೂರು ವಿಕೆಟ್ ಎತ್ತೇ ಎತ್ತಾರೆ ಅಂತ ಗೊತ್ತಿದೆ. ಮತ್ತೆ ವಿರಾಟ್ ಕೊಹ್ಲಿ ಈ ಸಲ ಚೇಸ್ ಮಾಡೇ ಮಾಡ್ತಾರೆ. ಅವರು ಚೇಸ್ ಮಾಸ್ಟರ್ ಅಂತ ಅನ್ಸ್ಕೊಂಡು ಹದಿನೆಂಟನೇ ವರ್ಷ ಹದಿನೆಂಟನೇ ತಾರೀಕು ಅಂತ ಹೇಳಲ್ಲ, ಮೂರನೇ ತಾರೀಕು ಮೂರನೇ ತಾರೀಕು ಗೆದ್ದೇ ಗೆಲ್ತೀವಿ. ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು.
ಸರ್, ನೀವೇನ್ ಹೇಳ್ತೀರಾ ನೀವೇನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸರ್, ಏನು ಎಕ್ಸ್ಪೆಕ್ಟೇಷನ್ ಮಡಿಕೊಳಂಗಿಲ್ಲ, ಎಲ್ಲ ಮ್ಯಾಚ್ ಮುಗಿದ್ಮೇಲೆ ಹೇಳ್ತೀವಿ ಸರ್. ಗೆದ್ದಿ ಗೆದ್ದಿ ಹೇಳ್ತೀವಿ ಸರ್, ಈಗಲ್ಲ ಗೆದ್ದೇ ಹೇಳ್ತೀವಿ.
ಪ್ಲೇಯರ್ಸ್ ಎಲ್ಲರೂ ಕೂಡ ಸಾಕಷ್ಟು ಹುಮ್ಮಸ್ಸಲ್ಲಿದ್ದಾರೆ ಸರ್. ಯಾರ ಮೇಲೆ ಹೆಚ್ಚು ನಿರೀಕ್ಷೆ ಇದೆ ಸರ್?
ಈಗ ಹೇಗೆ ಅಂತ ಹೇಳಕ್ಕಾಗಲ್ಲ, ನಮ್ಮ ಹತ್ರ ಎರಡು ಮಿಸ್ಟ್ರಿ ಸ್ಪಿನ್ನರ್ಸ್ ಗಳಿದ್ದಾರೆ. ಅವರು ಕೃಣಾಲ್ ಪಾಂಡ್ಯ ಆಗಿರ್ಬೋದು, ಸುಯಶ್ ಶರ್ಮಾ ಆಗಿರ್ಬೋದು, ಯಾವುದೇ ಒಂದು ಹಂತದಲ್ಲಿ ಬೇಕಿದ್ರೆ ವಿಕೆಟ್ ನ ತೆಗಿಬಹುದು. ಹಾಗಾಗಿ ನಮ್ಮ ವಿರಾಟ್ ಕೊಹ್ಲಿ ಮೇಲೆ ಅತಿಯಾದ ಭರವಸೆ ಇದೆ. ವಿರಾಟ್ ಕೊಹ್ಲಿ ಆಗಿರ್ಬೋದು, ಹಾಗೆ ನಮ್ಮ ಯಂಗ್ ಕ್ಯಾಪ್ಟನ್ ರಜತ್ ಪತಿದಾರಿಂದ ಬೌಲಿಂಗ್ ಬದಲಾವಣೆಗಳಲ್ಲಿ ಪಂದ್ಯದ ಗೆಲುವನ್ನು ನಿರೀಕ್ಷೋಣ. ವಿರಾಟ್ ಕೊಹ್ಲಿ the leader ಅಲ್ಲಿ ನಿಂತಿದ್ದಾರೆ. ಏನ್ ಮಾತಾಡ್ತಾರೆ ನೋಡೋಣ. ಪಂದ್ಯನ ಗೆದ್ದು ಎಲ್ಲರೂ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋಣ.
ಇದಿಷ್ಟು ಆ ಇಲ್ಲಿನ ಯುವಕರು ಕೂಡ ಸಾಕಷ್ಟು ಹುಮ್ಮಸ್ಸಲ್ಲಿದ್ದಾರೆ. ಇವತ್ತು ಕಪ್ ನಾವು ಗೆದ್ದೆ ಗೆಲ್ತೀವಿ ಅನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡೋಲ್, Republic Kannada, ಮೈಸೂರು.
ಇವತ್ತು IPL final ಪಂದ್ಯ R C B versus Punjab Kings ನಡುವೆ ರಣರೋಚಕ ಸಮರ ನಡೀಲಿಕ್ಕಿದೆ. ಆರ್ಸಿಬಿ ಗೆಲುವಿಗಾಗಿ ಎಲ್ಲೆಲ್ಲೂ ಕೂಡ ಪೂಜೆ ಪುನಸ್ಕಾರ ಪ್ರಾರ್ಥನೆ ಜೋರಾಗಿದೆ. ಆರ್ಸಿಬಿಗೆ ಯುವಕ ಯುವತಿಯರು ವಿಶ್ ಮಾಡ್ತಾ ಇದ್ದಾರೆ. ಮೈಸೂರಿನ ಮಾನಸ ಗಂಗೋತ್ರಿ ವಿದ್ಯಾರ್ಥಿಗಳು ವಿಶ್ ಮಾಡಿದ್ದಾರೆ. ಆರ್ಸಿಬಿ ಗೆದ್ದು ಬರಲಿ, ಈ ಸಲ ಕಪ್ ನಮ್ದೇ ಅಂತ ಘೋಷಣೆ ಕೂಗ್ತಾ ಇದ್ದಾರೆ.
ಆರ್ಸಿಬಿ ಕಪ್ ಗೆಲ್ಲೋದಕ್ಕೆ ಇನ್ನೊಂದು ಹೆಜ್ಜೆ ಮಾತ್ರ ಬಾಕಿ ಉಳಿದಿದೆ. ಇವತ್ತು ಪಂಜಾಬ್ ವಿರುದ್ಧವಾಗಿ ಫೈನಲ್ ಪಂದ್ಯ ಆಡ್ತಾ ಇದೆ. ಮೈಸೂರಿನಲ್ಲಿ ಸಾಕಷ್ಟು ಜೋಶ್ ಕೂಡ ಹೆಚ್ಚಾಗ್ತಾ ಇದೆ. ಆರ್ ಸಿ ಬಿ ಗೆಲ್ಲೇಬೇಕು ಅಂತೇಳಿ ಅಭಿಮಾನಿಗಳೆಲ್ಲರೂ ಕೂಡ ಸಾಕಷ್ಟು ಜೋಶ್ನಲ್ಲಿದ್ದಾರೆ. ನಾನು ಇವತ್ತು ಮೈಸೂರಿನ ಏನೋ ಯೂನಿವರ್ಸಿಟಿಯ ಗ್ರೌಂಡ್ ನ ಮುಂಭಾಗದಲ್ಲಿ ಇದ್ದೀನಿ. ಎಲ್ಲರೂ ಕೂಡ ಸಾಕಷ್ಟು ಆರ್ ಸಿ ಬಿಗೆ ಜೋಶ್ ಗೆಲ್ಲು ಈಗಾಗಲೇ ಏನು ಆರ್ ಸಿ ಬಿ ಕಪ್ ಎಲ್ಲ ಗೆಲ್ಲಬೇಕು ಅಂತ ಎಲ್ಲರೂ ಕೂಡ ಚೇರಪ್ ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಅವರೇ ಆದಂತಹ ಉತ್ಸಾಹದಲ್ಲಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಬಾರಿ ಕಪ್ ನಮ್ದೇ ಅನ್ನುವಂತಹ ಸೆಲೆಬ್ರೇಷನ್ ಮೂಡಲ್ಲಿರುವಂತದ್ದು. ಸೊ ಈಗ ನಮ್ಮ ಜೊತೆ ಮಾತಾಡೋದಕ್ಕೆ ಅಭಿಮಾನಿಗಳವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ.
ಮೇಡಮ್, ಇವತ್ತು ಕಪ್ ಇವತ್ತು ಮ್ಯಾಚ್ ಇದೆ, ಎಷ್ಟು ನಿರೀಕ್ಷೆ ಇದೆ?
ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ, ಸ್ಪೆಷಲಿ ವಿರಾಟ್ ಅವ್ರ ಕಡೆಯಿಂದ. ನೋಡೋಣ ಏನಾಗುತ್ತೆ ಮ್ಯಾಚ್.
ವಿರಾಟ್ ಕೊಹ್ಲಿ ಎಷ್ಟರಲ್ಲಿ ಹೊಡಿಬೋದು ಅಂತ ನೋಡಿದ್ರಿ ಇವತ್ತು ಅಂತ?
ಏನು ಗೆಸ್ ಮಾಡಲ್ಲ ಸರ್, ಗೆಸ್ ಮಾಡಿದೆಲ್ಲ ಉಲ್ಟಾ ಆಗ್ಬಿಡುತ್ತೆ. ಅದಕ್ಕೆ ಏನು ಈ ಸರಿ ಗೆಸ್ ಮಾಡಲ್ಲ, ಗೆದ್ದ ಮೇಲೆ ಎಲ್ಲ ಮಾತಾಡೋಣ.
ಮೇಡಮ್, ನೀವೆಲ್ಲ ಹೇಳ್ತೀರಾ ನೀವೆಲ್ಲ ಹೇಳ್ತೀರಾ ಮೇಡಮ್?
ಈ ಸಲ ಕಪ್ ನಮ್ದೇ ಸರ್, ಅಷ್ಟೇ ಸರ್.
ಎಕ್ಸ್ಪೆಕ್ಟೇಷನ್ ಬೌಲಿಂಗ್ ಅಲ್ಲಿ ಹೇಜಲ್ವುಡ್ ಹೇಜಲ್ವುಡ್ ಮೂರು ವಿಕೆಟ್ ಎತ್ತೇ ಎತ್ತಾರೆ ಅಂತ ಗೊತ್ತಿದೆ. ಮತ್ತೆ ವಿರಾಟ್ ಕೊಹ್ಲಿ ಈ ಸಲ ಚೇಸ್ ಮಾಡೇ ಮಾಡ್ತಾರೆ. ಅವರು ಚೇಸ್ ಮಾಸ್ಟರ್ ಅಂತ ಅನ್ಸ್ಕೊಂಡು ಹದಿನೆಂಟನೇ ವರ್ಷ ಹದಿನೆಂಟನೇ ತಾರೀಕು ಅಂತ ಹೇಳಲ್ಲ, ಮೂರನೇ ತಾರೀಕು ಮೂರನೇ ತಾರೀಕು ಗೆದ್ದೇ ಗೆಲ್ತೀವಿ. ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು.
ಸರ್, ನೀವೇನ್ ಹೇಳ್ತೀರಾ ನೀವೇನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸರ್, ಏನು ಎಕ್ಸ್ಪೆಕ್ಟೇಷನ್ ಮಡಿಕೊಳಂಗಿಲ್ಲ, ಎಲ್ಲ ಮ್ಯಾಚ್ ಮುಗಿದ್ಮೇಲೆ ಹೇಳ್ತೀವಿ ಸರ್. ಗೆದ್ದಿ ಗೆದ್ದಿ ಹೇಳ್ತೀವಿ ಸರ್, ಈಗಲ್ಲ ಗೆದ್ದೆ ಹೇಳ್ತೀವಿ.
ಪ್ಲೇಯರ್ಸ್ ಎಲ್ಲರೂ ಕೂಡ ಸಾಕಷ್ಟು ಹುಮ್ಮಸ್ಸಲ್ಲಿದ್ದಾರೆ ಸರ್. ಯಾರ ಮೇಲೆ ಹೆಚ್ಚು ನಿರೀಕ್ಷೆ ಇದೆ ಸರ್?
ಈಗ ಹೇಗೆ ಅಂತ ಹೇಳಕ್ಕಾಗಲ್ಲ, ನಮ್ಮ ಹತ್ರ ಎರಡು ಮಿಸ್ಟ್ರಿ ಸ್ಪಿನ್ನರ್ಸ್ ಗಳಿದ್ದಾರೆ. ಅವರು ಕೃಣಾಲ್ ಪಾಂಡ್ಯ ಆಗಿರ್ಬೋದು, ಸುಯಶ್ ಶರ್ಮಾ ಆಗಿರ್ಬೋದು, ಯಾವುದೇ ಒಂದು ಹಂತದಲ್ಲಿ ಬೇಕಿದ್ರೆ ವಿಕೆಟ್ ನ ತೆಗಿಬಹುದು. ಹಾಗಾಗಿ ನಮ್ಮ ವಿರಾಟ್ ಕೊಹ್ಲಿ ಮೇಲೆ ಅತಿಯಾದ ಭರವಸೆ ಇದೆ. ವಿರಾಟ್ ಕೊಹ್ಲಿ ಆಗಿರ್ಬೋದು, ಹಾಗೆ ನಮ್ಮ ಯಂಗ್ ಕ್ಯಾಪ್ಟನ್ ರಜತ್ ಪತಿದಾರಿಂದ ಬೌಲಿಂಗ್ ಬದಲಾವಣೆಗಳಲ್ಲಿ ಪಂದ್ಯದ ಗೆಲುವನ್ನು ನಿರೀಕ್ಷೋಣ. ವಿರಾಟ್ ಕೊಹ್ಲಿ the leader ಅಲ್ಲಿ ನಿಂತಿದ್ದಾರೆ, ಏನ್ ಮಾತಾಡ್ತಾರೆ ನೋಡೋಣ. ಪಂದ್ಯನ ಗೆದ್ದು ಎಲ್ಲರೂ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋಣ.
ಇದಿಷ್ಟು ಆ ಇಲ್ಲಿನ ಯುವಕರು ಕೂಡ ಸಾಕಷ್ಟು ಹುಮ್ಮಸ್ಸಲ್ಲಿದ್ದಾರೆ. ಇವತ್ತು ಕಪ್ ನಾವು ಗೆದ್ದೆ ಗೆಲ್ತೀವಿ ಅನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡೋಲಿ, Republic Kannada, ಮೈಸೂರು.